ಒಂದು ಯುವ ಉತ್ಸವವನ್ನು ತುಂಬಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೇವೆ ಸರ್ ನಾವು ಇದರ ಪರವಾಗಿ ನಾವು ಮನವಿ ಏನಾಗಿದೆ ಅಂತ ಹೇಳಿದ್ರೆ ಈಗ ನಮ್ಮ ಗ್ರಾಮದಲ್ಲಿ ಎಂಟು ಕುಟುಂಬಗಳಿದೆ ಸರ್ ಕೇವಲ ಎರಡು ಕುಟುಂಬಕ್ಕೆ ಮಾತ್ರ ಎಂಟು ನಾಲ್ಕು ನಾಲ್ಕು ದೂರಿಗಳಿವೆ ಏಳು ಎಕರೆ ಜಾಗವನ್ನು ಬರಿ ಕೇವಲ ಒಂದು ಕೋಟಿ ರೂಪಾಯಿ ಕೊಡಸ್ ಮಾಡಬೇಕು ಸರ್ ಬೆಂಗಳೂರು ಕೊಡಸ್ ಮಾಡಬೇಕು ಮತ್ತು ನಮ್ಮ ಬರುವ ಜಾತಿ ಸರ್ ಅದೇ ರೀತಿ ಮುಂದಿನ ವರ್ಷ ನಮ್ಮ ಹಾಕಿ ಉತ್ಸವ ಏನು ನಡೀತದೆ ಇದಕ್ಕೆ ತಾವು ದಯವಿಟ್ಟು ಒಂದು ನೋಟು ಕೋಟಿ ರೂಪಾಯಿಗಳ ನಾವು ನೀಡಬೇಕು ಅಂತ ಹೇಳ್ಕೊಂಡು ನಾವು ಎಲ್ಲರ ಪರವಾಗಿ ಕಂಡು ಇದನ್ನು ಮಗು ಜನನ ಆದ ತಕ್ಷಣದಿಂದ ಮದುವೆ ಆತನ ಮರಣ ನಂತರ ವೈಕುಂಠದೊಳಗೆ ನಾವು ಅದನ್ನು ಬಳಕೆ ಮಾಡ್ತೇವೆ ಸರ್ ಇದಲ್ಲದೆ ಹಬ್ಬ ಹರಿದಿನಗಳು ಐನೂರು ತನ್ನ ಫ್ಯಾಮಿಲಿಗಳಿಗೆ ಕುಟುಂಬಗಳಿಗೆ ಎರಡೆರಡು ದುಡಿಗಳನ್ನು ಕೊಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ ಸರ್ ಇದಕ್ಕೆ ಖರ್ಚು ವೆಚ್ಚ ತುಂಬ ಇದೆ ಬೊಕ್ಕೆ ಕೊಡು ಬೊಕ್ಕೆ ಕೊಡು ಮಾಡಿ ಓಕೆ ಬನ್ನಿ ಮೊದಲ ನೀವೇ ಕೊಡಿ ಓಕೆ ಕೊಡಿ ನೋಡಿ ಮುಂದೆ ನೋಡಿ ಫೋಟೋ ಲೋಗಿ ಕೊಡಿ स् <laughs> <laughs> go <laughs> to